ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಜೊತೆ Prof. Suttur S Malini ಇದ್ದಾರೆ. ಅಧ್ಯಕ್ಷರು, ಜೆನೆಟಿಕ್ ಮತ್ತು ಜೆನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಬನ್ನಿ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮ್ಯಾಮ್. ಈಗ ಇತ್ತೀಚಿನ ದಿನದಲ್ಲಿ ನೋಡ್ಬೇಕಾದ್ರೆ ಆಹಾರ ಪದ್ಧತಿ ಸಿಕ್ಕಾಪಟ್ಟೆ ಬದಲಾಗಿದೆ. ಸೊ ಎಲ್ಲೇ ನೋಡಿದ್ರು, ಈಗ ನಾವು ಬೆಂಗಳೂರಿನಂತಹ ಒಂದು ನಗರದಲ್ಲಿ ವಾಸಿಸ್ತಾ ಇರಬೇಕಾದ್ರೆ ಯಾವುದೇ ಒಂದು ಬೀದಿಲಿ ನೋಡಿದ್ರು ಅಲ್ಲೊಂದು ಫುಡ್ ಅದು ಟ್ರಕ್, ಫುಡ್ ಗಾಡಿ ಈ ಥರ ಎಲ್ಲ ಇದ್ದಿರ್ತದೆ.
ಹೌದು.
ಸೊ ನಾವು ತಿನ್ನೋ ಆಹಾರದಲ್ಲಿ ನಮಗೆ ನಾವು ಚೆನ್ನಾಗಿರೋ ಆಹಾರ ತಿಂತಾ ಇದ್ದೇವಾ ಇಲ್ವಾ, ಅಥವಾ ಅದು ಶುದ್ಧವಾಗಿರ್ತದಾ ಇಲ್ವಾ ಏನು ಗೊತ್ತಿರೋದಿಲ್ಲ. ಸೊ ಅದರಲ್ಲೂ ಹೆಚ್ಚಾಗಿ ಮಾಂಸಾಹಾರ ಅತಿ ಆಗ್ತಾ ಇದೆ. ಸೊ ಈಗಿನ ಒಂದು ಜನ್ರೇಷನ್ ಏನಿದೆ, ಈಗಿನ ನಮ್ಮ ಆಹಾರ ಪದ್ಧತಿ ಅಥವಾ ಜೀವನ ಪದ್ಧತಿ ಏನಿದೆ, ಸೊ ನಾವು ಮಾಂಸಾಹಾರ ಸೇವನೆಯನ್ನು ಜಾಸ್ತಿ ಮಾಡ್ತಾ ಇದ್ದೇವೆ. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಸಾಮಾನ್ಯವಾಗಿ ಆರೋಗ್ಯ ಅಂತ ಅಂದಾಗ ಅದರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಬೇರೆ ಬೇರೆ ಥರದ ಡೆಫಿನಿಷನ್ಗಳನ್ನು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಒಂದು ಕಾಂಪೊನೆಂಟ್ ಆರೋಗ್ಯ ಅನ್ನೋದ ಒಂದು ನಾವು ನೋಡೋದಾದರೆ ಅದರಲ್ಲಿ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಮತ್ತು ಲೈಂಗಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ ಅಂತ ಇಷ್ಟು ಕಾಂಪೊನೆಂಟ್ ಇದ್ದಾಗ ನಾವು ವ್ಯಕ್ತಿಯನ್ನು ಆರೋಗ್ಯವಂತ ವ್ಯಕ್ತಿ ಅಂತ ಕರಿತೀವಿ.
ಓಕೆ.
ಅದರಲ್ಲಿ ದೈಹಿಕ ಆರೋಗ್ಯ ಅಂತ ಬಂದಾಗ ಎಲ್ಲರಿಗೂ ಅದ್ರ ಬಗ್ಗೆ ಹೆಚ್ಚಿನ ಒಂದು ಒಂಥರ ಕಾನ್ಷಿಯಸ್ ಆಗಿದ್ದಾರೆ ಜನ. ನಮ್ಮ ಹೆಲ್ತ್ ಚೆನ್ನಾಗಿಟ್ಕೋಬೇಕು, ಆಮೇಲೆ ಯಾವುದೇ ರೀತಿ ಕಾಯಿಲೆ ಬರಬಾರ್ದು ಅನ್ನೋ ಒಂದು ಕಾರಣದಿಂದ ಏನಾಗ್ತಾ ಇದೆ, ಸಾಮಾನ್ಯವಾಗಿ ನಾವೆಲ್ಲ we are very conscious about our food. ಅದರಲ್ಲಿ ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಮೊದಲಿಗಿಂತ ಟ್ರೆಂಡು ಈ ಮಾಂಸಾಹಾರಕ್ಕೆ ಒಲವು ಜಾಸ್ತಿ.
ಹೌದು.
ಕಾರಣ ಬೇಕಾದಷ್ಟು ಇದೆ. ಈಗ ನೀವು ಬೆಂಗಳೂರು ಅಂತಂದರೆ ನೀವು ಹೇಳಿದ ಹಾಗೆ ಎಲ್ಲ ಒಂದು ರೋಡಲ್ಲಿ ಒಂದು ನಾಲ್ಕೈದು ಈ ಮಾಂಸಾಹಾರದ ಒಂದು ಹೋಟೆಲ್ಸ್ಗಳಿರುತ್ತೆ, ಮತ್ತು ತುಂಬ ಸ್ಪೈಸಿಯಾಗಿರುತ್ತಲ್ವ ಅದು. ಹಾಗಾಗಿ ಸಾಮಾನ್ಯವಾಗಿ ನೋಡಿ, ಯಾವುದು ನಾಲಿಗೆಗೆ ರುಚಿಯಾಗಿರುತ್ತೆ ಅದು ದೇಹಕ್ಕೆ ಒಳ್ಳೆಯದಲ್ಲ, ನಾಲಿಗೆಗೆ ಕಹಿಯಾಗಿರೋದು ದೇಹಕ್ಕೆ ಒಳ್ಳೇದಿರುತ್ತೆ.
ಹೌದು.
ಇದು ಸ್ಪೈಸಸ್ ಜಾಸ್ತಿ ಆಗೋದ್ರಿಂದ ಇದು ತುಂಬ ಒಂದು ನಾಲಿಗೆಗೆ ರುಚಿಯಾಗುತ್ತೆ. ಮತ್ತು ಅದನ್ನು ಬೇರೆ ಬೇರೆ ಆ ಗಾರ್ನಿಷಿಂಗು ತುಂಬ ಚೆನ್ನಾಗಿ ಮಾಡಿರ್ತಾರೆ. ನೋಡಿದ್ರೆ ಸಾಮಾನ್ಯವಾಗಿ ಅದನ್ನ ಮಕ್ಕಳೆಲ್ಲ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ ಅದು. ಹಾಗಾಗಿ ಬಾರ್ಬಿಕ್ಯೂಗಳಾಗ್ಬೋದು ಇಂಥದ್ದೆಲ್ಲ ನೋಡಿದಾಗ ಮಕ್ಕಳಿಗೆ ಅದು ಒಂದು ಸಲ ಅದ್ರದ್ದು ಅಡಿಕ್ಷನ್, ಆ ಟೇಸ್ಟು ಅವ್ರಿಗೆ ಇಷ್ಟ ಆಗಿಬಿಟ್ರೆ ಅವರು ಪದೇ ಪದೇ ಅದನ್ನು ಸೇವನೆ ಮಾಡ್ತಿರ್ತಾರೆ. ಮೊದಲು ನಾವು ನಮ್ಮ ಒಂದು ಅಜ್ಜಿ ತಾತ ಅವರ ಒಂದು ಜನರೇಷನ್ ಒಂದು ಇಪ್ಪತ್ತು ವರ್ಷ ಅಂತ ನಾವು ನೋಡಿದ್ರೆ ಅವಾಗ ಈ ಮಾಂಸಾಹಾರದ ಸೇವನೆಯಲ್ಲಿ ಒಂದು ಒಂದು ಸೀಮಿತವಾಗಿತ್ತು. ಯಾವುದಾದ್ರೂ ಒಂದು ಹಬ್ಬ ಹಬ್ಬ ಆಗಿ ಯಾವುದೋ ಅದಾದಮೇಲೆ ಒಂದು ದಿನ ಒಂದು ಸಿಹಿ ಊಟ ಆದಮೇಲೆ ಒಂದು ಮಾಂಸಾಹಾರದ ಊಟವನ್ನು ಮಾಡ್ತಾಯಿದ್ರು. ಅಂದರೆ ವರ್ಷಕ್ಕೆ ಒಂದು ನಾಲ್ಕು ಸಲ.
ಹೌದು.
ನಂತರದ ದಿನದಲ್ಲಿ ಸಂಡೇ ಸ್ಪೆಷಲ್ ಅಂತ ಸಂಡೇಸ್ ಎಲ್ಲ ಕೆಲವರು ಯಾರು ಮಾಂಸಾಹಾರ ಸೇವನೆ ಮಾಡ್ತಾರೆ ಅವರುಗಳು ಮಾಡ್ತಾಯಿದ್ರು.
ಹ್ಮ್
ಆದರೆ ಇವಾಗ ಏನಾಗಿದೆ ಅಂದರೆ ಪ್ರತಿದಿನ ಮಾಂಸಾಹಾರದ ಸೇವನೆಗೆ ಮಕ್ಕಳು ಒಲವು ತೋರ್ತಾ ಇದ್ದಾರೆ. ಮತ್ತು ಎಲ್ಲರೂ ಅಷ್ಟೇ ಆ ಒಂದು ಟ್ರೆಂಡ್ ಇದೆ ಮಾಂಸಾಹಾರ ಸೇವನೆ ಮಾಡೋದು. ಅದು ಬಿರಿಯಾನಿಗಳಾಗಿರ್ಬೋದು, ಬಾರ್ಬಿಕ್ಯೂಗಳಾಗಿರ್ಬೋದು, ಈ ಥರದ್ದು ಫ್ರೈಡ್ ಐಟಮ್ ಆಗಿರ್ಬೋದು, ಹಾಗಾಗಿ ಆದರೆ ಈ ಮಾಂಸಾಹಾರ ನಮಗೆ ಎಷ್ಟು ಬೇಕು ಅನ್ನೋದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಇತ್ತೀಚೆಗೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಭಾರತ ಎರಡು ಈ ವರ್ಷ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಪ್ರಪಂಚದಾದ್ಯಂತ ಗುರುತಿಸಲ್ಪಡ್ತು. ಡಯಾಬಿಟಿಕ್ ಮಾತ್ರ ಅಲ್ಲ, ಮೆಟಬಾಲಿಕ್ ಡಿಸಾರ್ಡರ್ಸ್ಗಳಲ್ಲಿ ಅತಿ ಮುಖ್ಯವಾದದ್ದು ಕಾರ್ಡಿಯಾಕ್, ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು, ಆ ನಂತರ ಥೈರಾಯ್ಡ್ ತೊಂದರೆಗಳಾಗ್ಬೋದು, ಕ್ಯಾನ್ಸರ್ಗಳು, ಒಬಿಸಿಟಿ, ಬೊಜ್ಜುತನ ಅನ್ನೋದು ಅದು ನಿಜವಾಗ್ಲೂ ಅದು ವೆಯ್ಟ್ ಮ್ಯಾನೇಜ್ಮೆಂಟೇ ದೊಡ್ಡ ಒಂದು ಬಿಸ್ನೆಸ್ ಆಗಿಬಿಟ್ಟಿದೆ ಅದು ಅಲ್ವಾ.
ಹೌದು.
ಹಾಗಾಗಿ ಈ ಮೆಟಬಾಲಿಕ್ ಡಿಸಾರ್ಡರ್ಸ್ಗೆ ನಾವು ಏನಕ್ಕೆ ತುತ್ತಾಗ್ತಾ ಇದ್ದೀವಿ ಅಂದರೆ ನಮ್ಮ ಆಹಾರದಲ್ಲಿ ಒಂದು ಬದಲಾವಣೆಗಳು ಮಾಡ್ಕೊಂಬಿಟ್ಟಿದ್ದೀವಿ ನಾವು. ಮೊದಲು ಸಸ್ಯಾಹಾರ ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ದ ನಾವು ಇಂದು ಸಸ್ಯಾಹಾರದ ಜಾಗದಲ್ಲಿ ಮಾಂಸಾಹಾರನೂ ಅಷ್ಟೇ ನಾವು ಪ್ರಾಮುಖ್ಯತೆ ಕೊಡ್ತಾ ಇರೋದ್ರಿಂದ ಈ ಬದಲಾದ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳು ಇಷ್ಟು ಒಟ್ಟಾರೆ ನಮ್ಮ ಈ ಒಂದು ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ನಾವು ಏನು ಹೇಳ್ತೀವಿ, ಇದಕ್ಕೆ ನಾವು ತುತ್ತಾಗೋ ಥರ ಆಗ್ತಾ ಇದೆ. ಮೊದಲು ಈ ಹೃದಯ ಬೇನೆ ಅನ್ನೋದು ಮೊದಲೆಲ್ಲ ಏನಾಗ್ತಾ ಇತ್ತು ಅಂದರೆ ವಯಸ್ಸಾದವರನ್ನ ಮಕ್ಕಳು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರು, ಹೃದಯಕ್ಕೇನೋ ತೊಂದರೆ ಇದೆ ಸಂಬಂಧಿಸಿದ ಕಾಲ. ಈಗ ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಪರಿಸ್ಥಿತಿ ಬಂದಿದೆ ಅಂತ ಹೃದಯ ರೋಗನ ತಜ್ಞರು ಹೇಳ್ತಾರೆ ಅವರು. ನಿಜನೇ. ಕಾರಣ ಏನಂತಂದರೆ ಅತಿಯಾಗಿ ಕೊಬ್ಬುದಿಂದ ಕೂಡಿದ ಆಹಾರ ಸೇವನೆ. ಈಗ ನಾನ್ ವೆಜಿಟೇರಿಯನ್ ಫುಡ್ ಅಂದಾಗ ಅದರಲ್ಲಿ ಕೊಬ್ಬು ಜಾಸ್ತಿ ಇರುತ್ತೆ. ಆಮೇಲೆ ಆಯಿತು, ಮೊದಲೆಲ್ಲ ಅದನ್ನು ತಿಂದರು ಜನ ಚೆನ್ನಾಗಿರ್ತಿದ್ರು ಅಂದರೆ ಹಂಗೆ ಅವರು ಅಷ್ಟು ಕೆಲಸ ಮಾಡ್ತಾಯಿದ್ರು. ಆದರೆ ಇವಾಗ ಏನಾಗಿದೆ, ಸೆಡೆಂಟ್ರಿ ಲೈಫ್ ಸ್ಟೈಲ್. ಎಂಟು ಗಂಟೆ ಕುಳಿತು ಕುಳಿತ್ಕೊಂಡು ಕೆಲಸ ಮಾಡ್ತೀವಿ, ನಮ್ಮದು ಮೂಮೆಂಟೇ ಕಮ್ಮಿ, ನಾವು ಎದ್ದು ಎಂಟು ಗಂಟೆಲಿ ಎಷ್ಟು ಮಹಾ ಓಡಾಡ್ತೀವಿ ನಾವು.
ಹೌದು.
ಹಾಗಾಗಿ ನಮ್ಮಲ್ಲಿ ಇಂಟೇಕ್ ಜಾಸ್ತಿ ಆಗ್ತಿದೆ, ಅದನ್ನು ಕ್ಯಾಲೋರಿ ಬರ್ನ್ ಮಾಡೋದು ಕಮ್ಮಿ ಆಗ್ತಾ ಇದೆ. ಫಿಸಿಕಲ್ ಆ್ಯಕ್ಟಿವಿಟಿ, ದೈಹಿಕ ಶ್ರಮ ಏನಿದೆ ಅದು ತುಂಬ ಕಮ್ಮಿ. ಯಾವ್ದಾದ್ರು ಒಬ್ಬ ಕೂಲಿ ಕೆಲಸ ಮಾಡೋಂಥ ವ್ಯಕ್ತಿ ಅವನು ದಿನ ನಾನ್ ವೆಜ್ ತಿಂದರೂ ಏನೂ ಆಗಲ್ಲ ಅವನಿಗೆ, ಏಕೆಂದರೆ ಅವನು ತಿಂದಷ್ಟು ಅವನು ಕೆಲಸ ಮಾಡಿ ಅದನ್ನು ಆ ಎನರ್ಜಿ ಅದನ್ನು ಕ್ಯಾಲೋರಿ ಬರ್ನ್ ಮಾಡ್ತಿರ್ತಾನೆ.
ಕೆಲಸ ಮಾಡ್ತಾನೆ.
ಆದರೆ ನಾವು ಕೂತು ಕೆಲಸ ಮಾಡೋರು ಮೂರೊತ್ತೂ ತಿನ್ನಬಾರ್ದು, ನಾವು ಎರಡೇ ಹೊತ್ತು ತಿನ್ನಬೇಕು. ಅಂಥದ್ರಲ್ಲಿ ಮೂರೊತ್ತು ನಾಲ್ಕು ಹೊತ್ತು ತಿಂತೀವಿ. ಇದರ ಜೊತೆಗೆ ನಾನ್ ವೆಜಿಟೇರಿಯನ್ ಫುಡ್ ಅಂದಾಗ ಹೆಚ್ಚಾದ ಒಂದು ಕೊಬ್ಬಿನ ಅಂಶ ಅದರಲ್ಲಿರುತ್ತೆ. ನಿಮಗೆ ಗೊತ್ತಿರ್ಬೋದು, ಕೊಬ್ಬಲ್ಲಿ ಕೆ ಕೊಬ್ಬು ಬೇಕು, ದೇಹಕ್ಕೆ ಬೇಕದು ತುಂಬ ಮುಖ್ಯ. ಏಕೆಂತಂದರೆ ನಮ್ಮ ಜೀವಕೋಶ ಇದೆಯಲ್ಲ, ಅದು ಪ್ಲಾಸ್ಮಾ ಮೆಂಬ್ರೇನು, ಅದು ಲಿಪಿಡ್ ಬೈ ಲೇಯರ್ ಅಂತ, ಲಿಪಿಡ್ದು ಎರಡು ಲೇಯರ್ ಇರುತ್ತೆ. ಹಾಗಾಗಿ ಅದು ನಮ್ಮ ಜೀವಕೋಶಗಳು ಸರಿಯಾಗಿ ಕೆಲಸ ಮಾಡಬೇಕು ದೇಹದಲ್ಲಿ ಅಂದರೆ ಈ ಲಿಪಿಡ್ಗಳು ಬಹಳ ಮುಖ್ಯ. ಮತ್ತು ನಮ್ಮ ನ್ಯೂರಾನ್ಸ್ಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಇದೆಲ್ಲದಕ್ಕೂ ಲಿಪಿಡ್ಸು ತುಂಬ ಮುಖ್ಯ. ಆದರೆ ಅತಿಯಾದಾಗ ಏನಾಗುತ್ತೆ ಅಂದರೆ ಅದು ದೇಹದಲ್ಲಿ ಏನಾಗುತ್ತೆ, ಅಥಿರೋಸ್ಕ್ಲಿರೋಸಿಸ್, ಆರ್ಟಿರೋಸ್ಕ್ಲಿರೋಸಿಸ್ ಅಂತ ನಮ್ಮ ಕೆಪಿಲರಿಗಳಲ್ಲಿ ಬ್ಲಾಕೇಜ್ ಎಲ್ಲ ಮಾಡೋದ್ರಿಂದ ಹೃದಯಕ್ಕೆ ಸರಿಯಾಗಿ ಒಂದು ರಕ್ತ ಪೂರೈಕೆ ಆಗದೇ ಇರೋದ್ರಿಂದ ಹೃದಯದ ತೊಂದರೆಗಳು ಉಂಟಾಗುತ್ತೆ. ಫ್ಯಾಟಿ ಲಿವರು ಸಹ ಬರುತ್ತೆ, ನೀವು ಕೇಳಿರ್ಬೋದು ಫ್ಯಾಟಿ ಲಿವರ್ ಅಂತ.
ಹೌದು.
ಆ ಲಿವರ್ಗೂ ಅಷ್ಟೇ ವರ್ಕ್ ಜಾಸ್ತಿ ಆಗುತ್ತೆ, ಹಾಗಾಗಿ ಇಲ್ಲಿ ಫ್ಯಾಟಿ ಲಿವರ್ ಆಗ್ಬೋದು. ಮತ್ತು ಒಬಿಸಿಟಿ, ಆಮೇಲೆ ಒಬಿಸಿಟಿ ಅಂತ ಬೊಜ್ಜುತನ ಒಂದ್ಸಲ ಬಂದರೆ ನಂತರ ಅದೇ ಎಲ್ಲದಕ್ಕೂ ತಾಯಿ ಅನ್ಬೋದು, ಎಲ್ಲ ಕಾಯಿಲೆಗಳಿಗೂ ಮೂಲ ಒಬಿಸಿಟಿ. ಒಬಿಸಿಟಿ ಅಂದರೆ ಬೊಜ್ಜುತನ ಯಾವ ವ್ಯಕ್ತಿಗೆ ಬರುತ್ತೆ, ಅವನಿಗೆ ಭಾಳ ಸುಲಭವಾಗಿ ಕ್ಯಾನ್ಸರ್ಗಳಿಗೆ ತುತ್ತಾಗ್ತಾನೆ.
ಬಂಜೆತನ, ಹೆಣ್ಣು ಮಕ್ಕಳಲ್ಲಿ P C O D problem ನೋಡಿ. ಪಿ ಸಿ ಒ ಡಿ ಅನ್ನೋದು, ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅನ್ನೋದು ಮೊದಲು ಕೇಳೇ ಇರಲಿಲ್ಲ ನಾವು. ಇತ್ತೀಚೆಗೆ ನೀವು ಒಂದು ಕಾಲೇಜಲ್ಲಿ ಸರ್ವೆ ಮಾಡಿದ್ರೆ ಐದು ಜನ ವಿದ್ಯಾರ್ಥಿನಿಯರಲ್ಲಿ ಒಬ್ಬರಿಗೆ P C O D problem ಇರುತ್ತೆ. ಅಂದರೆ ಅವರ ಜೀವನ ಶೈಲಿ ಬದಲಾವಣೆ ಆಗಿದೆ, ಹೆಚ್ಚು ಕೊಬ್ಬಿನ ಅಂಶದಿಂದ ಕೂಡಿದ ಆಹಾರವನ್ನು ಸೇವನೆ ಮಾಡ್ತಾ ಇದ್ದಾರೆ, ಬಂಜೆತನ ಉಂಟು ಮಾಡುತ್ತೆ. ಹುಡುಗರಲ್ಲೂ ಅಷ್ಟೇ, ಹೊಟ್ಟೆ ಮೇಲೆ ಒಂದು ಅಡಿಪೋಕೈನ್ಸ್ ಅಂತ ಈ ಬೊಜ್ಜು ಏನು ಬೆಳೆಯುತ್ತೆ ಅದರಿಂದ ಅಡಿಪೋಕೈನ್ಸ್ ಅಂತ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ, ಅದು ಇನ್ಫರ್ಟಿಲಿಟಿ ಉಂಟು ಮಾಡುತ್ತೆ ಅಂತ ಸಂಶೋಧನೆಗಳು ತಿಳಿಸಿದೆ.
ಓಕೆ
ಹಾಗಾಗಿ ಹೃದಯಕ್ಕೆ ತೊಂದರೆ, ಆಮೇಲೆ ನಮ್ಮ ಪ್ರಜನನ ಕ್ರಿಯೆ ಅಂದರೆ ರಿಪ್ರೊಡಕ್ಷನ್ಗೆ ತೊಂದರೆ ಆಗುತ್ತೆ, ಫ್ಯಾಟಿ ಲಿವರು, ಕಿಡ್ನಿ, ಅಂದರೆ ಓವರಾಲ್ ಈ ಬೊಜ್ಜುತನ because of ಈ ನಾನ್ ವೆಜಿಟೇರಿಯನ್ ಫುಡ್ ಅಂತ ಏನಂತೀವಿ ಅದರಿಂದ ಹೆಚ್ಚಾಗ್ತಾ ಇದೆ. ಅದರಿಂದನೇ ಬರುತ್ತೆ ಅಂತಲ್ಲ, ಅದರಿಂದ ಹೆಚ್ಚಾಗುತ್ತೆ. ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ಗಳು ದೇಹದಲ್ಲಿ ಜಾಸ್ತಿ ಆಗ್ತಿದೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ಗಳು ಕಮ್ಮಿ ಆಗ್ತಾ ಇದೆ, ಕೊಲೆಸ್ಟ್ರಾಲ್ ಲೆವೆಲು ಜಾಸ್ತಿ ಆಗ್ತಿದೆ. ಹಾಗಾಗಿ ಒಟ್ಟಾರೆ ಮಾಂಸಾಹಾರ ಸೇವನೆ ಇದೆಯಲ್ಲ ಅದು ಎಲ್ಲ ಕಾಯಿಲೆಗಳಿಗೂ ಅಂದರೆ ಅದರಿಂದ ಆಗುತ್ತೆ ಅಂತಲ್ಲ, ನೀವು ಅದನ್ನು ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅನ್ನೋದು ಒಂದು ಮಿತಿ ನಮಗೆ ಗೊತ್ತಿರಬೇಕು. ನೀವು ವಾರದಲ್ಲಿ ಒಂದು ಸಲ ಸೇವನೆ ಮಾಡಿದ್ರೆ ಖಂಡಿತ ಏನೂ ಆಗಲ್ಲ.
ಓಕೆ ಹ್ಮ್ ಹ್ಮ್
ಆದರೆ ನೀವು ಪ್ರತಿನಿತ್ಯ ನಾನು ಸೇವನೆ ಮಾಡ್ತೀನಿ, ಮೂರು ಟೈಮು ನನಗೆ ಚಿಕನ್ನೇ ಬೇಕು ಅಂತ ಮಕ್ಕಳು ಕೇಳ್ತಾರಲ್ವ, ಅದರಲ್ಲಿ ಬಾರ್ಬಿಕ್ಯೂ ಆಗ್ಬೋದು, ಆಮೇಲೆ ಮ್ಯಾಕ್ಡೊನಾಲ್ಡ್ ಅಂತೆ, ಕೆ ಎಫ್ ಸಿ ಇಂಥದ್ದು.
ಹೌದು. ಪಿಜ್ಜಾ ಈ ಥರದ್ದೆಲ್ಲ.
ಅದು ಅದರಲ್ಲೂ ಏನು ಬ ದೊಡ್ಡ ಒಂದು ಬಕೆಟ್, ಅವರ ಒಂದು ದೊಡ್ಡ ಇಷ್ಟು ಒಂದು ಹತ್ತು ಹದಿನೈದು ಒಂದು ಒಂದು ಕೆ ಜಿ ಇರುತ್ತೆ ಅದು ಚಿಕನ್, ಅಥವಾ ಇಡೀ ಎಂಟೈರ್ ಚಿಕನ್ನು ತಿನ್ನೋ ಅಂಥ ಮಕ್ಕಳು ಇದ್ದಾರೆ, ಒಂದೊಂದು ಕೋಳಿನೇ ತಿನ್ನೋ ಅಂಥದ್ದು ಆಯಿತು.
<laughs> ಹಾ ಹ್ಮ್
ಆದರೆ ಅದಕ್ಕೆ ಒಂದು ಲಿಮಿಟ್ ಇರಬೇಕು.
ಓಕೆ
ಮತ್ತು ಮಾಂಸಾಹಾರವನ್ನು ಯಾ ಮೊದಲು ಬೇಯಿಸಿ ತಿನ್ನೋದು ಅಂದರೆ ಅದನ್ನು ಒಂದು ಏನೋ ಒಂದು ಕರಿ ಮಾಡೋರು ಅಲ್ವಾ ಮೊದಲು.
ಹ್ಮ್ ಹ್ಮ್
Traditional way of preparing non veg ಅಂದರೆ ಅದನ್ನು ಆ ಥರ ಮಾಡೋರು. ಆದರೆ ಇವಾಗ ಏನಾಗ್ತಾ ಇದೆ ಅಂದರೆ ಬಾರ್ಬಿಕ್ಯೂ ಅಂತ ಕೇಳಿರ್ಬೋದು ನೀವು, ಸುಟ್ಟಿ ತಿಂತಾರೆ.
ಹ್ಮ್
ಮಾಂಸಾಹಾರವನ್ನು ಸುಟ್ಟು ತಿನ್ನಬಾರ್ದು. ಏನಕ್ಕೆ ಅಂತಂದರೆ ಅದರಲ್ಲಿರುವ ಪ್ರೋಟೀನ್ಗಳೆಲ್ಲ ಬೇರೆ ಥರ ಡಿನೇಚರ್ ಆಗಿ ನಮಗೆ ಒಂದು ಕಾರ್ಸಿನೋಜನ್ ಅಂತ ಅಂದರೆ ಕ್ಯಾನ್ಸರ್ ಉಂಟು ಮಾಡುವಂತಹ ರಾಸಾಯನಿಕ ಪದಾರ್ಥಗಳನ್ನು ಅದು ಬಿಡುಗಡೆ ಮಾಡುತ್ತೆ ಸುಟ್ಟಾಗ. ಅದು ಒಂದು ಕಾರ್ಬನ್ ಏನಿರುತ್ತೆ ಸುಡ್ತಾರಲ್ಲ, ಡೆಪಾಸಿಟ್ ಆಗುತ್ತಲ್ಲ, ಅದು one of the risk factor in causing cancer ಅಂತ ಅದು ಪ್ರೂವ್ ಆಗಿದೆ. ಹಾಗಾಗಿ ಮಾಂಸಾಹಾರವನ್ನು ಸುಟ್ಟು ತಿನ್ನಬಾರ್ದು ಒಂದು.
ಓಕೆ ಹ್ಮ್ ಹ್ಮ್
ಮತ್ತು ಮಾಂಸಾಹಾರ ಸೇವನೆಯಲ್ಲಿ ಹೆಚ್ಚು ಕೊಬ್ಬಿನಿಂದ ಕೂಡಿದ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಅದರಲ್ಲೂ ಮುಖ್ಯವಾಗಿ ರೆಡ್ ಮೀಟ್.
ಹ್ಮ್
ರೆಡ್ ಮೀಟ್ ಅಂದರೆ ಕುರಿ ಇದೆಲ್ಲ ಬರುತ್ತಲ್ಲ, ಆದರೆ ಚಿಕನ್ನೆಲ್ಲ ಅಥವಾ ಫಿಶ್ ಅಂದರೆ ಅದರಲ್ಲಿ ಪ್ರೋಟೀನು ಜಾಸ್ತಿ ಇರುತ್ತೆ.
ಹ್ಮ್
ಆ ಚಿಕನ್ನಲ್ಲೂ ಸ್ಕಿನ್ ಔಟ್ ಆದಾಗ ಅದರಿಂದ ತೊಂದರೆಗಳು ಕಡಿಮೆ. ಆಮೇಲೆ ಅದರ ಜೊತೆಗೆ ಪ್ರೋಟೀನ್ ಯುಕ್ತವಾದ ಮಾಂಸಾಹಾರ ಅಂತಂದರೆ ಅದು ಮೀನಾಗಿರ್ಬೋದು, ಸಿಗಡಿ ಮೀನು, ಪ್ರಾನ್ಸ್ ಇವೆಲ್ಲ ಬರುತ್ತಲ್ಲ, ಇದು ಬಹಳ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಾವು ಹೇಳ್ಬೋದು.
ಹ್ಮ್
ರೆಡ್ ಮೀಟನ್ನು ಕಮ್ಮಿ ಮಾಡ್ತಾ ಬರಬೇಕು, ಮತ್ತು ಸುಟ್ಟು ತಿನ್ನಬಾರದು. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಈ ಕೆಲವೊಂದು ಈ ಪ್ರಾಣಿಗಳ ಕೆಲವೊಂದು ಅಂಗಾಂಗಗಳು, ಅದರಲ್ಲೂ ಮುಖ್ಯವಾಗಿ ಕೆಲವರಿಗೆ ಈ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ಯಾವುದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಲಿವರ್.
ಓಕೆ.
ಲಿವರ್ ಅನ್ನೋದನ್ನ ತುಂಬ ತಿಂತಾರೆ. ಆ ಕೋಳಿದಾಗ್ಬೋದು, ಕುರಿದಾಗ್ಬೋದು, ಕೆಲವೊಂದು ತುಂಬ ಅದರಂದೇ ಆದ ಕೆಲವು ಖಾದ್ಯಗಳು, ಸ್ಪೆಷಲ್ ಪ್ರಿಪ್ರೇಷನ್ಗಳಿರುತ್ತೆ ಅದ್ರ.
ಹ್ಮ್
ಅದನ್ನು ಮಾಡಿ ಅದಕ್ಕಿಂತ ಅದರಲ್ಲಿ ಏನು ಬೇರೆ ಇರಲ್ಲ, ಮೂಳೆ ಥರದ್ದೆಲ್ಲ ಇರಲ್ವಲ್ಲ, ತುಂಬ ಸಾಫ್ಟಾಗಿರುತ್ತೆ.
ಹ್ಮ್ ಹ್ಮ್
ಮಕ್ಳಿಗೂ ತುಂಬ ಖುಷಿ ಅದು, ವಯಸ್ಸಾದವ್ರಿಗೂ ತುಂಬ ಹಲ್ಲು ಎಲ್ಲ ಅದಕ್ಕೇನಂತ ಒಂದು ಸ್ಟ್ರೈನ್ ಆಗಲ್ಲ.
ಹೌದು.
ಸೊ ಲಿವರ್ದನ್ನ ತುಂಬ ಇಷ್ಟಪಡ್ತಾರೆ. ಆದರೆ ಮೋಸ್ಟ್ ಡೇಂಜರಸ್ ಅಂದರೆ ಲಿವರ್ ಅಂತಲೇ ಹೇಳ್ಬೋದು ಮಾಂಸಾಹಾರದಲ್ಲಿ.
ಹ್ಮ್ ಹ್ಮ್
ಕಾರಣ ಏನಂತಂದರೆ, ಈಗ ನಮ್ಮ ದೇಹಕ್ಕೆ ಯಾವುದೇ ಒಂದು, ಈಗ ನಮ್ಮ ದೇಹಕ್ಕೇ ನಾವು ಏನೇ ಒಂದು ರಾಸಾಯನಿಕವನ್ನು ತೆಗೆದುಕೊಂಡಾಗ ಅದು ಹೋಗಿ ಡಿಟಾಕ್ಸಿಫಿಕೇಷನ್ ಆಗೋದು ಲಿವರಲ್ಲಿ.
ಓಕೆ.
ಅದೇ ರೀತಿ ಈ ಕೋಳಿಗಳಿಗೆ, ಕುರಿಗಳಿಗೆ ಅವು ಏನು ಮಾಡ್ತಾರೆ ಅಂದರೆ, ಈ ಪೌಲ್ಟ್ರಿ ಇದರಲ್ಲಿ ಅದನ್ನು ಸಾಕಾಣಿಕೆ ಮಾಡೋ ಸಂದರ್ಭದಲ್ಲಿ ಅವಕ್ಕೆ ಏನು ಕಾಯಿಲೆ ಬರಬಾರ್ದು ಅಂತ ಆ್ಯಂಟಿಬಯೋಟಿಕ್ಸ್ಗಳು ಕೊಡ್ತಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಗ್ರೋತ್ ಹಾರ್ಮೋನ್ಸ್ ಜಾಸ್ತಿ ಕೊಡ್ತಾರೆ. ತುಂಬ ಹೈ ಸಪ್ಲಿಮೆಂಟ್ ಹಾರ್ಮೋನ್ಸ್ ಇರುತ್ತೆ, ಆ್ಯಂಟಿಬಯೋಟಿಕ್ಸ್ಗಳಿರುತ್ತೆ.
ಓಕೆ.
ಇದೆಲ್ಲ ಏನಾಗುತ್ತೆ, ಇದೆಲ್ಲ ಸ್ವಲ್ಪ ಟಾಕ್ಸಿನ್ ಥರನೇ ಅದು ಗ್ರೋತ್ ಎಲ್ಲ ಆಗಿದಾಗುತ್ತೆ. ಬಟ್ ನಾವು ಸೇವನೆ ಮಾಡಿದಾಗ ಏನಾಗುತ್ತೆ, ಇದು ಲಿವರಲ್ಲಿ ಇದೆಲ್ಲ ಹೋಗಿ ಡಿಟಾಕ್ಸಿಫೈ ಆಗೋದು ಲಿವರಲ್ಲಿ, ಅಲ್ಲಿ ಡೆಪಾಸಿಟ್ ಆಗುತ್ತೆ. ಮಾಂಸ ಖಂಡಕ್ಕಿಂತ ಲಿವರಲ್ಲಿ ಮೇಯ್ನಾಗಿ ಕಾನ್ಸಂಟ್ರೇಷನ್ ಇದ್ರದ್ದು ಜಾಸ್ತಿ ಇರುತ್ತೆ.
ಹ್ಮ್
ಸೊ ನಾವೇನು ಮಾಡ್ತಾರೆ ಜನ, ಅದನ್ನು ತಂದು ಹಾಗೆ ಅದನ್ನು ಅದನ್ನೇನಾದ್ರು ಅಡುಗೆ ಮಾಡಿ ತಿಂದಾಗ ಏನಾಗುತ್ತೆ, ಆ ಕಂಪ್ಲೀಟ್ ಎಲ್ಲ ಆ್ಯಂಟಿಬಯೋಟಿಕ್ಸು, ಕೆಮಿಕಲ್ಸು ಏನಿರುತ್ತೆ ಎಲ್ಲ ನಮ್ಮ ದೇಹಕ್ಕೆ ಹೋಗುತ್ತೆ. ಅದ್ರ ಬದಲು ಆಯಿತು ಅದನ್ನು ತಿನ್ನಬೇಕು ಅಂತಂದರೆ ಅದಕ್ಕೆ ಒಂದು ವಿಧಾನ ಇದೆ. ಏನಂತಂದರೆ ಅದನ್ನು ನೀರಲ್ಲಿ ಒಂದು ಉಪ್ಪಾಕಿರೋ ಅಂಥ ನೀರು, ಉಪ್ಪಿನ ನೀರಿನಲ್ಲಿ ಟೂ ಅವರ್ಸ್ ಅದನ್ನು ಡಿಪ್ ಮಾಡಬೇಕು.
ಓಕೆ.
ಮಾಡಿದಾಗ ಅದರಲ್ಲಿರೋ ಎಲ್ಲ ಕೆಮಿಕಲ್ಸ್ಗಳು ಅದಕ್ಕೆ ನೀರಲ್ಲಿ ಹೊರಟೋಗುತ್ತೆ.
ಹ್ಮ್ ಹ್ಮ್
ಆ ಥರ ಎರಡು ಸಲ ಅದನ್ನ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಅಥವಾ ನಿಂಬೆ ಹಣ್ಣು ಅನ್ನೋದ್ರ ಹಿಂಡಿ ಅದನ್ನು ಹಾಗೆ ಒಂದು ಟೂ ಅವರ್ಸ್ ಮ್ಯಾರಿನೇಷನ್ ಅಂತ ನಾವು ಮಾಡ್ತೀವಲ್ಲ, ಆ ಥರ ಮಾಡಿದಾಗ ಅದರಲ್ಲಿರೋ ಎಲ್ಲ ಟ್ರೇಸಸ್ ಏನಿರುತ್ತೆ ಅದರದ್ದು ಕೆಲವೊಂದು ಇನ್ಸೆಕ್ಟಿಸೈಡ್ ಆಗಿರ್ಬೋದು ಅಥವಾ ಹಾರ್ಮೋನ್ಸಿಂದ ಆಗ್ಬೋದು, ಆ್ಯಂಟಿಬಯೋಟಿಕ್ಸ್ ಆಗಿರ್ಬೋದು, ಅದೆಲ್ಲ ಅದಕ್ಕೆ ರಿಲೀಸ್ ಆಗುತ್ತೆ.
ಓಕೆ. ಹ್ಮ್
ನಂತರ ಅದರಲ್ಲಿ ಯಾವುದೇ ಇದಿರಲ್ಲ, ಅದನ್ನು ಸೇವನೆ ಮಾಡ್ಬೋದು. ಹಾಗಾಗಿ ಮಾಂಸಾಹಾರ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅದರ ಸೇವನೆಯಲ್ಲಿ ಒಂದು ಮಿತಿ ಇರಬೇಕು, ನಮಗೆ ಗೊತ್ತಿರಬೇಕು ನಾವು ಎಷ್ಟು ಸೇವನೆ ಮಾಡಬೇಕು ಅನ್ನುವ ಒಂದು ಮಿತಿ ಇದ್ದಾಗ ಮಾತ್ರ ಮಾಂಸಾಹಾರ ಒಳ್ಳೆಯದು.
ಹ್ಮ್
ಮಾಂಸಾಹಾರದಿಂದ ಬೇಕಾದಷ್ಟು ಪ್ರೋಟೀನ್ಸ್ ಮತ್ತು ಕೆಲವೊಂದು ವೈಟಮಿನ್ಸ್, ಟ್ರೇಸ್ ಎಲಿಮೆಂಟ್ಗಳು ಇದೆಲ್ಲನೂ ಸಿಕ್ಕುತ್ತೆ, ಮತ್ತು ಸಸ್ಯಾಹಾರದಲ್ಲೂ ಸಿಕ್ಕುತ್ತೆ.
ಹ್ಮ್
ಆದರೆ ಕೆಲವೊಮ್ಮೆ ಮಾಂಸಾಹಾರಿಗಳೇ ಆದಾಗ ಅದರಲ್ಲಿ ಅವ್ರಿಗೆ ಡೈರೆಕ್ಟಾಗಿ ಸಿಕ್ಕೋದ್ರಿಂದ ನಮ್ಮ ಮಸಲ್ ಡೆವಲಪ್ಮೆಂಟ್ಗೆ ಇದಕ್ಕೆಲ್ಲ, ಆಮೇಲೆ ಬೋನ್ ಇದಕ್ಕೆ ಕ್ಯಾಲ್ಶಿಯಮ್ ರಿಚ್ ಇರುತ್ತಲ್ಲ, ಹಾಗಾಗಿ ಕ್ಯಾಲ್ಶಿಯಮ್ ಸಪ್ಲಿಮೆಂಟ್ ಆಗುತ್ತೆ, ಮತ್ತು ಮಸಲ್ ಚೆನ್ನಾಗಿ ಡೆವಲಪ್ಮೆಂಟ್ ಎಲ್ಲದಕ್ಕೂ ಇದು ಒಳ್ಳೆಯದೇನೆ.
ಓಕೆ. ಹ್ಮ್ ಹ್ಮ್
ಆದರೆ ಅದರಲ್ಲಿ ಒಂದು ಮಿತಿಯನ್ನು ಇರಬೇಕು.
ಹ್ಮ್
ಆದಷ್ಟು ವೈದ್ಯರು ಸಹ ಹೇಳ್ತಾರೆ ನೋಡಿ, ನೀವು ನಾನ್ ವೆಜಿಟೇರಿಯನ್ ಅಂತ ಏನಾರು ಆದರೆ ಅದರಲ್ಲಿ ಮೀನನ್ನ ಸೇವನೆ ಮಾಡಿ, ಆಮೇಲೆ ಸೀಗಡಿ ಮೀನು ಈ ಥರದ್ದು ಸೇವನೆ ಮಾಡಿ.
ಹ್ಮ್
ಕೋಳಿ ಆದರೆ ಅದು ಎಂಥದ್ದು ಅಂತಾನೆ ನಾಟಿ ಕೋಳಿ ಅಂತಾರಲ್ವ, ಅಂದರೆ ಅದಕ್ಕೇನಂದರೆ ಅದಕ್ಕೆ ಜಾಸ್ತಿ ಯಾವುದೋ ಆ್ಯಂಟಿಬಯೋಟಿಕ್ ಅಥವಾ ಹಾರ್ಮೋನ್ಸ್ ಇಂಥದ್ದು ಗ್ರೋತ್ ಫ್ಯಾಕ್ಟರ್ಗಳು ಹಾಕಿರೋದಿಲ್ಲ.
ಹಾಂ
ಅಂದರೆ ಅದು ತುಂಬ ನ್ಯಾಚುರಲ್, ಇದು ಆರ್ಗ್ಯಾನಿಕ್ ಥರ.
ಓಕೆ.
ಅದು ಆರ್ಗ್ಯಾನಿಕ್ ತರಕಾರಿಗಳು ನಾವು ಹೇಳ್ತೀವಲ್ವ, ಯಾವುದೇ ಗೊಬ್ಬರಗಳು ಹಾಕಿಲ್ಲದೆ ಬೆಳೆಯೋಂಥದ್ದು, ಅದೇ ಥರ ಇದು ಪ್ರಾಣಿಗಳಲ್ಲಿ ಇವು ಏನು ಬೇರೆ ಥರದ ಅವಕ್ಕೆ ಸಪ್ಲಿಮೆಂಟ್ಸ್ ಇಲ್ಲದೆ ಹಾಗೆ ನ್ಯಾಚುರಲ್ ಆಗಿ ಆ ಒಂದು ಏನು ಅದರ ಪರಿಸರದಲ್ಲಿ ಸಿಕ್ಕಂಥದ್ದು ಏನು ಇರುತ್ತೆ ಅದೇ ಆಹಾರ ಪದಾರ್ಥಗಳನ್ನು ತಿಂದ್ಕೊಂಡು ಮಾಡಿರೋ ಬೆಳೆದಿರುತ್ತಲ್ಲ, ಹಾಗಾಗಿ ಅದನ್ನು ಸೇವನೆ ಮಾಡಿ ಅಂತ ಹೇಳ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ನಾಟಿ ಕೋಳಿ ಇಂಥದ್ದೆಲ್ಲ ಆದರೆ ಅಂದರೆ ಏನು ಎಕ್ಸ್ಪೋಸ್ ಆಗಿರಬಾರ್ದು ಜಾಸ್ತಿ ರಾಸಾಯನಿಕಗಳಿಗೆ, ಅದು ಒಂದು ರೀತಿ ಒಂದೆಲ್ಲೋ ಒಂದು ಪ್ರೊಟೆಕ್ಷನ್ ಕೊಡುತ್ತೆ.
ಓಕೆ. ಹ್ಮ್ ಹ್ಮ್
ಇದ್ರ ಜೊತೆ ಮೀನು ತುಂಬ ಮುಖ್ಯ. ಏನಕ್ಕೆ ಅಂತಂದರೆ ಅದರಲ್ಲಿ ಪ್ರೋಟೀನ್ ಇರುತ್ತೆ ಮತ್ತು ಕೊಬ್ಬು ತುಂಬ ಕಮ್ಮಿ.
ಹ್ಮ್ ಹ್ಮ್
ಇದ್ರ ಜೊತೆಗೆ ನೀವು ಕೇಳಿರ್ಬೋದು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತ ಒಂದು ತುಂಬ ಅದ್ಭುತವಾದ, ಈಗ ಭಾಳ ಜನ ಅದರ ಬಗ್ಗೆ ಹೆಚ್ಚು ಒಂದು ಅವ್ರಿಗೆ ಐಡಿಯಾ ಇದೆ.
ಹೌದು.
ಕೆಲವರು ಅದರದ್ದು ಟ್ಯಾಬ್ಲೆಟ್ ಎಲ್ಲ ತಗೊಂತಾರೆ. ತುಂಬ ಒಳ್ಳೆ ಒಂದು ಅದು ಆ್ಯಂಟಿ ಆಕ್ಸಿಡೆಂಟ್ ಅಂತ.
ಹ್ಮ್
ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಈಗ ನಮ್ಮ ದೇಹದಲ್ಲಿ ಬೇಕಾದಷ್ಟು ಕ್ರಿಯೆಗಳು ನಡೀತಾ ಇರುತ್ತೆ, ರಾಸಾಯನಿಕ ಕ್ರಿಯೆಗಳು. ಎಲ್ಲ ಸಂದರ್ಭದಲ್ಲೂ ಒಂದು ಪ್ರಮಾಣದಲ್ಲಿ ಟಾಕ್ಸಿನ್ಸ್ ರಿಲೀಸ್ ಆಗುತ್ತೆ. ಟಾಕ್ಸಿನ್ ಅಂದರೆ ಈಗ ನಿಮಗೆ ಗೊತ್ತಿರ್ಬೋದು, ಈ ಸಮುದ್ರ ಮಂಥನ ಮಾಡಿದ್ರಲ್ವಾ, ಆಗ ಅಮೃತ ಬರಕ್ಕೆ ಮೊದಲು ವಿಷಾನೂ ಬಂತು.
ಹೌದು. ಹ್ಮ್
ಅಂದರೆ ನಿಮ್ಗೆ ಏನೋ ಒಂದು ಒಂದು ಪ್ರೋಸೆಸ್ ಆದರೆ ಎರಡೂ ಒಂದು ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ಈ ಕೆಟ್ಟದು ಅನ್ನೋದು ನಮ್ಮ ದೇಹದಲ್ಲಿ ಎಲ್ಲ, ಈಗ ನಾವು ಊಟ ಮಾಡಿದಾಗ ಡೈಜೆಷನ್ ಆಗ್ಬೋದು, ಎಲ್ಲ ಪ್ರಾಸೆಸ್ಸಲ್ಲೂ ಸಮ್ ಎಕ್ಸ್ಟೆಂಟು ಟಾಕ್ಸಿನ್ಸ್ ರಿಲೀಸ್ ಆಗುತ್ತೆ. ದೇಹ ಅದಕ್ಕೇನು ಮಾಡಿದೆ, ಅದನ್ನು ಕೌಂಟ್ರಾಕ್ಟ್ ಮಾಡೋಕ್ಕೆ ದೇಹದ ಒಳಗೆ ಕೆಲವೊಂದು ಎನ್ಸೈಮ್ಸ್ಗಳಿದೆ, ಅದನ್ನು ನಾವು ಆ್ಯಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ.
ಓಕೆ.
ಇವು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸು, ಈ ಟಾಕ್ಸಿನ್ಗಳೇನಿದೆಯಲ್ಲ ಅದನ್ನು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಂತ ಕರಿತೀವಿ ಸೈಂಟಿಫಿಕ್ ಆಗಿ ನಾನು ಹೇಳ್ತಿರೋದು.
ಓಕೆ. ಹ್ಮ್
ಇದನ್ನು ಕೌಂಟ್ರಾಕ್ಟ್ ಮಾಡೋದಕ್ಕೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ದೇಹದಲ್ಲೇ ಬಿಡುಗಡೆ ಆಗುತ್ತೆ.
ಹ್ಮ್
ಅದರಲ್ಲಿ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್, ಕೆಟಲೇಸ್, ಈ ಥರದ್ದು ಬೇಕಾದಷ್ಟು ಎನ್ಸೈಮ್ಸ್ಗಳು, ಅದು ಅದನ್ನು ಆ ವಿಷನ ನಲಿಫೈ ಮಾಡೋದು, ಆ ವಿಷ ಏನೋ ನಮಗೆ ತೊಂದರೆ ಆಗಬಾರ್ದು ಅಂತ.
ಹ್ಮ್ ಹ್ಮ್ ಓಕೆ.
ಇದರ ಜೊತೆಯಲ್ಲಿ ನಾವು ಹೊರಗಿನಿಂದ ಏನಾದರೂ ಈ ಆ್ಯಂಟಿ ಆಕ್ಸಿಡೆಂಟ್ನ ತಗೊಂಡ್ರೆ ಅದರಲ್ಲಿ ವೆಜಿಟಬಲ್ ಆಗ್ಬೋದು, ತರಕಾರಿಗಳು, ಸೊಪ್ಪು, ಹಣ್ಣು, ಸ್ಪ್ರೌಟ್ಸ್ಗಳು, ಆಮೇಲೆ ಬೆರಿಗಳು, ನಮ್ಮದು ಕಾಡಿನ ಹಣ್ಣುಗಳು, ಈಗ ನಮ್ಮದು ಸೀಸನಲ್ ಫ್ರೂಟ್ಸ್ಗಳು ಸಿಕ್ಕುತ್ತೆ ನೋಡಿ.
ಹ್ಮ್ ಹ್ಮ್ ಹೌದು.
ಪ್ರತಿ ಸೀಸನ್ನಲ್ಲೂ ಒಂದೊಂದು ಫ್ರೂಟು ನಮಗೆ ಸಿಕ್ಕುತ್ತೆ. ಕಿ ಇದು ಒಂದು ಕಿತ್ತಳೆ ಹಣ್ಣಿನ ಕಾಲ ಆಗಿರ್ಬೋದು, ಒಂದ್ಸಲ ಆ್ಯಪಲ್ ಜಾಸ್ತಿ ಇರುತ್ತೆ, ಬೇರೆದೆಲ್ಲ ಈಗ ಸಂಕ್ರಾಂತಿ ಸಂದರ್ಭದಲ್ಲಿ ಈ ಬೆರಿಗಳು ತುಂಬ ಸಿಕ್ಕುತ್ತೆ ನಿಮಗೆ ಅಲ್ವಾ?
ಲೀಚಿ ಬರ್ತದೆ ಒಂದೊಂದ್ಸಲ. ಹ್ಮ್ ಹ್ಮ್
ನಾವು ಅದರ ಜೊತೆ ಎಳ್ಳೆಲ್ಲ ಅದನ್ನು ಕೊಡ್ತೀವಲ್ಲ, ಆ ಥರದ್ದು ಹಣ್ಣುಗಳನ್ನು ನಾವು ಸೇವನೆ ಮಾಡ್ತಾ ಬಂದರೆ they are very good in antioxidant.
ಹೌದು. ಹ್ಮ್ ಹ್ಮ್
ನಮಗೆ ಅದು ಹೊರಗಡೆಯಿಂದ ಸಪ್ಲಿಮೆಂಟ್ ಆದಾಗ ದೇಹಕ್ಕೆ ಏನೂ ತೊಂದರೆ ಆಗದಿದ್ದಂಗೆ ಅದು ನಮ್ಮನ್ನು ತುಂಬ ಚೆನ್ನಾಗಿಡುತ್ತೆ. ಹಾಗಾಗಿ ಯಾವ ವ್ಯಕ್ತಿ ಹೆಚ್ಚು ಸಸ್ಯಾಹಾರನ ಸೇವನೆ ಮಾಡ್ತಿರ್ತಾನೆ ಅವನ ಆರೋಗ್ಯ ಯಾವಾಗಲೂ ಚೆನ್ನಾಗಿರುತ್ತೆ.
ಹ್ಮ್
ಈ ಮಾಂಸಾಹಾರ ಅಂದಾಗ ಅದರಲ್ಲಿ ಸ್ಪೈಸಸ್ಸು ಬೇಕು ನಮಗೆ, ಇಲ್ಲ ಅಂತಲ್ಲ, ಆದರೆ ಅತಿಯಾಗಿರುತ್ತದು. ನಿಮಗೆ ಅದು ರುಚಿ ಬರಬೇಕು ಅಂದರೆ ನಿಮಗೆ ತುಂಬ ಮಸಾಲೆಗಳಾಕಿ ಖಾರ ಖಾರವಾಗಿದ್ದಾಗ ರುಚಿ ಬರೋದದು.
ಹೌದು.
ಅದು ಏನಾಗುತ್ತೆ ಅಂದರೆ ನಮ್ಮ ಸಿಸ್ಟಮ್, ನಮ್ಮ ಸ್ಟಮಕ್ಗೆ, ನಮ್ಮ ಇಂಟೆಸ್ಟೈನ್ಗೆ ಅದರಿಂದ ತುಂಬ ಜಾಸ್ತಿ ಇರಿಟೇಷನ್ ಎಲ್ಲ ಆದಾಗ ಅಲ್ಸರ್ ಆಗ್ಬೋದು, ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಆಮೇಲೆ ಕಾನ್ಸ್ಟಿಪೇಷನ್, ಮಲಬದ್ಧತೆ.
ಹ್ಮ್ ಹ್ಮ್
ಮತ್ತು ಮಾಂಸಾಹಾರ ಅತಿ ಸೇವನೆ ಮಾಡಿದವರಿಗೆ ಈ ಮಲಬದ್ಧತೆ ಒಂದು ಗೊತ್ತಿರ್ಬೋದು ನಿಮಗೆ, ಪೈಲ್ಸ್ ಅಂತ ಅಂತಾರಲ್ಲ, ಮಲಬದ್ಧತೆ, ಅದು ತುಂಬ ಜಾಸ್ತಿ.
ಹೌದು. ಹ್ಮ್
ಕಾರಣ ಏನಂದರೆ ಫೈಬರ್ ಇರಲ್ಲ.
ಹ್ಮ್
ನಮ್ಮ ಆಹಾರದಲ್ಲಿ ಯಾವಾಗ್ಲೂ ಫೈಬರ್ ಇರಬೇಕು. ಅದೇನಾಗುತ್ತೆ ಅಂದರೆ ನಮ್ಮ ಒಂದು ಏನು ಮೋಷನ್ ಇರುತ್ತೆ ಅದನ್ನು ತುಂಬ ಸಲಾಗ್ ಸರಿಯಾಗಿ ಒಂದು ತೊಂದರೆ ಏನೂ ಇಲ್ಲದೆ ಇದ್ದಾಗೆ ಆಗಬೇಕು ಅಂತಂದರೆ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು, ನಾರಿನಂಶದಿಂದ ಕೂಡಿದಂತಹ ತರಕಾರಿಗಳನ್ನು ಸೇವನೆ ಮಾಡ್ತಿದ್ರೆ ಹೊಟ್ಟೆ ಒಂಥರ ಎಲ್ಲ ಕ್ಲೀನ್ ಆದಂಗೆ.
ಹ್ಮ್
ಈಗ ನೋಡಿ, ಯಾವುದೋ ಒಂದು ಪೈಪ್ ಬ್ಲಾಕ್ ಆಗಿದೆ ಅಂದರೆ ನೀವು ಅದಕ್ಕೆ ಒಂದು ಕ್ಲೀನಿಂಗ್ ಪೌಡ್ರ್ ಹಾಕಿದಾಗ ಅದೆಲ್ಲ ಹೋಗುತ್ತಲ್ವ, ಆ ಥರ ಇದು ನಾರಿನಾಂಶ ಹೊಟ್ಟೆಲಿ ಏನೇನು ಕಟ್ಟಿರುತ್ತೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಬರುತ್ತೆ.
ಹ್ಮ್ ಓಕೆ.
ಈಗ ನಾವು ಅದನ್ನು ಸೇವನೆನೇ ಮಾಡದೆ ಹೋದರೆ ಏನೇನು ಇರುತ್ತೆ ಒಳಗಡೆ ಅದು ನಮ್ಮ ಮೆಟಬಾಲಿಸಮ್ ಆದಮೇಲೆ, ಡೈಜೆಷನ್ ಆದಮೇಲೆ ಈಚೆಗೆ ಸರಿಯಾಗಿ ಹೋಗಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅಂಥ ವ್ಯಕ್ತಿಗಳಿಗೆ ಕಾನ್ಸ್ಟಿಪೇಷನ್ ಆಗುತ್ತೆ. ಮುಂದಿನ ದಿನದಲ್ಲಿ ಅದು ಅಲ್ಲೇ ಕೆಪಿಲರಿ ಎಲ್ಲ ಲೀಕ್ ಆಗಿ ಒಡೆದೋಗಿ ಅಲ್ಲೇ ಒಂದು ಹುಣ್ಣು ಆಗ್ಬೋದು.
ಹ್ಮ್ ಹ್ಮ್
ಮುಂದಿನ ದಿನದಲ್ಲಿ ಗೊತ್ತಿರಲ್ಲ, ತುಂಬ ವರ್ಷಗಳಾದಮೇಲೆ ಅದು ಒಂದು ಕ್ಯಾನ್ಸರು ಆಗ್ಬೋದು, ಕೊಲೊರೆಕ್ಟಲ್ ಕ್ಯಾನ್ಸರ್ ಸಹ ಆಗ್ಬೋದು.
ಓಕೆ.
ಹಾಗಾಗಿ ಮಾಂಸಾಹಾರ ಯಾರು ಹೆಚ್ಚು ಸೇವನೆ ಮಾಡ್ತಾರೆ ಅವರಿಗೆ ಹೃದಯದ ಕಾಯಿಲೆಗಳು, ಕ್ಯಾನ್ಸರ್, ಒಬಿಸಿಟಿ ಅಥವಾ ಬೊಜ್ಜುತನ, ಅದರ ಜೊತೆ ಬೊಜ್ಜುತನ ಬಂತು ಅಂದರೆ ರಿಲೇಟೆಡ್ ಎಲ್ಲ ತೊಂದರೆಗಳು ಶುರು ಆಗುತ್ತೆ.
ಹ್ಮ್
ಆಮೇಲೆ ನಡೆಯೋದಕ್ಕಾಗಲ್ಲ, ಮಂಡಿ ನೋವು, ವೆಯ್ಟ್ ಜಾಸ್ತಿ ಆದಾಗ ಬ್ಯಾಕ್ ಪೇಯ್ನು, ಆ ಥರ ಒಂದು ಈ ಬೊಜ್ಜುತನ ವೆಯ್ಟ್ ಜಾಸ್ತಿ ಆಯಿತು ಅಂದರೆ ಎಲ್ಲದೂ ಒಂದೊಂದು ಅದಕ್ಕೆ ಜೊತೆಯಾಗಿ ಸೇರ್ಕೊಂಡು ಬರುತ್ತೆ.
ಹ್ಮ್ ಓಕೆ. ಹ್ಮ್
ಹಾಗಾಗಿ ಮಾಂಸಾಹಾರ ಸೇವನೆ ಬೇಡ ಅಂತಲ್ಲ, ಅದಕ್ಕೆ ಒಂದು ಮಿತಿ ಇರಬೇಕು, ಮಿತಿ ಬೇಕೇ ಬೇಕು.
ಹ್ಮ್ ಓಕೆ. ಹ್ಮ್
ಆಮೇಲೆ ಅದ್ರ ಜೊತೆಗೆ ಸಸ್ಯಾಹಾರನು ಅಂದರೆ ಅದಕ್ಕೆ ಬರೀ ನಮಗೆ ಅದು ಡೈಜೆಷನ್ ಆಗಿ ಚೆನ್ನಾಗಿ ಅದು ದೇಹದಿಂದ ಈಚೆ ಬರಬೇಕು ಅಂದರೆ ಸರಿಯಾದ ಪ್ರಮಾಣದಲ್ಲಿ ಸಸ್ಯಾಹಾರ ಅಂದರೆ ಸಲಾಡ್ಗಳೆಲ್ಲ ಇರುತ್ತಲ್ಲ, ಮಾಂಸಾಹಾರದ ಜೊತೆ ಸಲಾಡ್ಗಳು ಅಂದರೆ ಆ ಥರದ್ದು ನಾರಿನಾಂಶದಿಂದ ಜಾಸ್ತಿ ಅದನ್ನು ಅದ್ರ ಜೊತೆಗೆ ಸೇವನೆ ಮಾಡೋದ್ರಿಂದ ಒಂದು ಮಟ್ಟದಲ್ಲಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.
ಹ್ಮ್ ಓಕೆ. ಅಂದ್ರೆ ಮಿಕ್ಸ್ ಮ್ಯಾಚ್ ಮಾಡಿಬಿಟ್ಟು ತಿನ್ಬೇಕು. ಹಾ. ಹ್ಮ್
ಮತ್ತು ಅದನ್ನು ಮಿತಿ ಇರಬೇಕು.
ಹ್ಮ್
ಅದು ಯಾವಾಗಲೂ ವಾರದಲ್ಲಿ ಒಂದು ಸಲ, ಏಳು ದಿನದಲ್ಲಿ ಒಂದು ದಿನ ಅದು ಅಂತಂದರೆ ಒಂದು ಹೊತ್ತಾದರೆ ಏನು ತೊಂದರೆ ಆಗಲ್ಲ, ದೇಹಕ್ಕೂ ಒಳ್ಳೆಯದು. ಆದರೆ ಅಂಥ ಅಭ್ಯಾಸ ತುಂಬ ಫ್ರೀಕ್ವೆಂಟ್ ಬೇಡ, ಪದೇ ಪದೇ ಬೇಡ.
ಹ್ಮ್
ಪ್ರತಿದಿನ ಅದನ್ನು ಸೇವನೆ ಅಂತ ಒಳ್ಳೆಯದಲ್ಲ ಅದು. ಹಾಗಾಗಿ ಅದರ ಬಗ್ಗೆ ಒಂದು ಎಚ್ಚರಿಕೆ ಇರಲಿ, ಒಂದು ಮಿತಿ ಇರಬೇಕು.
ಓಕೆ ಮ್ಯಾಮ್, ಇಷ್ಟೋ ತನಕ ಕಾರ್ಯಕ್ರಮದಲ್ಲಿ ಮಾಂಸಾಹಾರ ಸೇವನೆಯ ಉಪಯೋಗ ಏನು, ಹಾಗೆ ಅದೆಷ್ಟು ಅಪಾಯಕಾರಿ ಅಂತ ಹೇಳೋದನ್ನ ಹೇಳಿದ್ದೀರಾ. ಸೊ ಒಳ್ಳೆಯ ಮಾಹಿತಿಯನ್ನು ವೀಕ್ಷಕರಿಗೆ ನೀಡಿದ್ದೀರಾ. ಧನ್ಯವಾದಗಳು ಮ್ಯಾಮ್ ನಿಮಗೆ.
ನಮಸ್ತೆ.
ಇದೇ ರೀತಿ ಮತ್ತಷ್ಟು ವಿಶೇಷವಾದಂತಹ ಕಾರ್ಯಕ್ರಮಗಳಿಗಾಗಿ ವಿಶ್ವವಾಣಿ ಸ್ಪೆಷಲ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.